Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಸ್ನ್ಯಾಪ್ಚಾಟ್ನಲ್ಲಿ ನಮ್ಮ ಒಂದು ಸ್ನೇಹಿತರ ಲೊಕೇಶನ್ ಅನ್ನು ನಾವು ಯಾವ ರೀತಿ ನೋಡೋದು ಅಂತ ಚರ್ಚೆ ಮಾಡೋಣ. ನಾವು ಸ್ನ್ಯಾಪ್ಚಾಟ್ನಲ್ಲಿ ನಾವು ಸ್ನೇಹಿತರ ಲೊಕೇಶನ್ ಅನ್ನ ಅವರು ಶೇರಿಂಗ್ ಮಾಡಿದ ನಂತರದಲ್ಲಿ ನೋಡಬಹುದು. ಕೆಲವು ಜನರು ಶೇರ್ ಮಾಡಿರ್ತಾರೆ, ಕೆಲವು ಜನರು ಮಾಡಿರೋದಿಲ್ಲ. ಸ್ನೇಹಿತರೆ, ಯಾವ ರೀತಿ ನಾವು ಅದನ್ನೆಲ್ಲ ನಾವು ಚೆಕ್ ಮಾಡೋದು ಅಂತ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ಹಾಗೆ ಅಲ್ಲಿ ಲೊಕೇಶನ್ ನಮಗೆ ತೋರಿಸ್ತಾ ಇಲ್ಲ ಅಂದ್ರೆ ನಾವು ಏನ್ ಮಾಡ್ಬೇಕು ಅಂತಾನು ಕೂಡ ನಾನು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇಲ್ಲಿ ಸ್ನ್ಯಾಪ್ಚಾಟ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿಬಿಟ್ಟು ಯಾವ ರೀತಿ ಒಂದು ಪ್ರೊಸೆಸ್ ಇದೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಸ್ನ್ಯಾಪ್ಚಾಟ್ ಆ್ಯಪ್ನ ಓಪನ್ ಮಾಡಿದ್ದೀನಿ. ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಒಂದು ಮ್ಯಾಪ್ನ ಒಂದು ಸಿಂಬಲ್ ಇರುತ್ತೆ, ಈ ಕಡೆಗೆ ಒಂದು ಮ್ಯಾಪ್ನ ಒಂದು ಲೊಕೇಶನ್ ಸಿಂಬಲ್ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ನಮ್ಮ ಸ್ನೇಹಿತರು ನಮ್ಮ ಜೊತೆ ಒಂದು ಲೊಕೇಶನ್ನ ಶೇರ್ ಮಾಡ್ಕೊಂಡಿರ್ತಾರೆ. ಅವರು ಎಲ್ಲಿದ್ದಾರೆ ಅಂತ ಇಲ್ಲಿ ನಾವು ನೋಡಬಹುದು. ಇಲ್ಲಿ ನೋಡಿ, ಈ ಒಂದು ಎರಡು ಸ್ನೇಹಿತರು. ನಾನು ಜಾಸ್ತಿ ಸ್ನ್ಯಾಪ್ಚಾಟ್ನಲ್ಲಿ ಸ್ನೇಹಿತರು ಅಥವಾ ಜಾಸ್ತಿ ನಾವು ಸ್ನ್ಯಾಪ್ಚಾಟ್ ನಾನು ಯೂಸ್ ಮಾಡೋದಿಲ್ಲ. ಕೇವಲ ಇಬ್ಬರು ಮಾತ್ರ ನನ್ನ ಜೊತೆ ಇಲ್ಲಿ ಲೊಕೇಶನ್ ಅನ್ನ ಶೇರಿಂಗ್ ಮಾಡ್ಕೊಂಡಿದ್ದಾರೆ. ಯಾವ ಪ್ಲೇಸಲ್ಲಿ ಇದ್ದಾರೆ ಅಂತ ನಾವು ನಿಖರವಾಗಿ ಇಲ್ಲಿ ನೋಡಬಹುದು. ಇಲ್ಲಿ ಅಥವಾ ಇಲ್ಲಿ ನೋಡಿ, ಇಬ್ಬರ ಒಂದು ಲೊಕೇಶನ್ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ನಂತರದಲ್ಲಿ ಇಲ್ಲಿ ನಮಗೆ ಲೊಕೇಶನ್ ತೋರಿಸ್ತಾ ಇಲ್ಲ ಅಂದ್ರೆ ಇಲ್ಲಿ ಏನು ಸಮಸ್ಯೆ ಇರುತ್ತೆ ಅಂತಾನು ಕೂಡ ನಾನು ಹೇಳ್ತೀನಿ. ಇದು ನನ್ನ ಲೊಕೇಶನ್. ಇಲ್ಲಿ ಮ್ಯಾಪಲ್ಲಿ ಯಾ ಯಾವಲ್ಲಿ ಅವರು ಎಲ್ಲಿ ಇರ್ತಾರೆ ಅಂತ ಎಲ್ಲವೂ ಕೂಡ ಇಲ್ಲಿ ತೋರಿಸುತ್ತೆ. ಅಥವಾ ಅವರು ಎಲ್ಲಾದರೂ ಟ್ರಾವೆಲ್ ಮಾಡ್ತಿದ್ರು ಕೂಡ ಬರುತ್ತೆ. ಇಲ್ಲಿ ಮೇಲ್ಗಡೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಲೊಕೇಶನ್ ಶೇರಿಂಗ್ ಅಂತ ಒಂದು ಆಪ್ಷನ್ ಇರುತ್ತೆ. ಅಲ್ಲಿ ನಾವು ಕ್ಲಿಕ್ ಮಾಡಿಬಿಟ್ಟು ನಾವು ನಮ್ಮ ಒಂದು ಲೊಕೇಶನ್ ಕೂಡ ನಾವು ಆಫ್ ಮಾಡ್ಬೋದು. ಅದರೊಟ್ಟಿಗೆ ಬೇರೆಯವರ ಒಂದು ಇಲ್ಲಿ ನೋಡಿ, ಲೊಕೇಶನ್ ಶೇರಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಘಾಸ್ಟ್ ಮೋಡ್ ಅಂತ ಏನಿದೆ, ಈ ಒಂದು ಆಪ್ಷನ್ ನೀವು ಆನ್ ಮಾಡಿದರೆ ಕೆಲವು ಬಾರಿ ನಿಮ್ಮ ಸ್ನೇಹಿತರ ಒಂದು ಲೊಕೇಶನ್ ನಿಮಗೆ ತೋರಿಸೋದಿಲ್ಲ, ನಿಮ್ಮ ಲೊಕೇಶನ್ ಕೂಡ ಅವರಿಗೆ ತೋರಿಸೋದಿಲ್ಲ, ಅವ್ರ ಲೊಕೇಶನ್ ಕೂಡ ನಿಮಗೆ ತೋರಿಸೋದಿಲ್ಲ. ಇಲ್ಲೂ ಕೂಡ my friends ಅಂತ ಇಲ್ಲಿ ನೀವು ಅಕ್ಸೆಪ್ಟ್ ಅಂತ ಇಲ್ಲಿ ನೋಡಿ, ಇಲ್ಲಿ ನಿಮ್ಮ my friends ಅಂತ ಇದ್ರೆ ಮಾತ್ರ ಇದು. ಇಲ್ಲೂ ಕೂಡ ಆಪ್ಷನ್ಸ್ಗಳು ಚೇಂಜ್ ಇದ್ರೆ ಇಲ್ಲೂ ಕೆಲವು ಬಾರಿ ತೋರಿಸೋದಿಲ್ಲ ಸ್ನೇಹಿತರೆ. ಇದು ಕೂಡ ನಿಮ್ಮ ಮೇಲ್ಗಡೆ ಇರುವಂಥ ಆಪ್ಷನ್ ಇದೆ. ಇಲ್ಲಿ ನೋಡಿ, ಮೇಲ್ಗಡೆ my friends ಅಂತ ಇದೆ, ಇಲ್ಲಿ my friends accept ಅಂತ ಇದೆ, ಓನ್ಲಿ ಶೇರ್ ವಿತ್ ಅಲ್ಲಿ ನೋಡಿ ಓನ್ಲಿ these friends ಅಂತ ಇದೆ. ಈ ಮೂರು ಆಪ್ಷನಲ್ಲಿ ಮೇಲ್ಗಡೆ ಇರುವಂಥ ಆಪ್ಷನ್ಗೆ ಈ ಒಂದು ಆಪ್ಷನ್ ಅನ್ನೋದು ಸೆಟ್ ಮಾಡಿರಬೇಕು my friends ಅಂತ. ನಂತರದಲ್ಲಿ ಈ ಗಾಸ್ಟ್ ಮೋಡ್ ಅನ್ನೋದು ಆಫ್ ಇರಬೇಕು. ಅಂದರೆ ನಮ್ಮ ಸ್ನೇಹಿತರ ಒಂದು ಲೊಕೇಶನ್ ಅನ್ನೋದು ತೋರಿಸುತ್ತೆ, ಇಲ್ದಿದ್ರೂ ಕೂಡ ತೋರಿಸುತ್ತೆ ಕೆಲವು ಬಾರಿ, ಅದು ಕೂಡ ಒಂದು ರೀಸನ್ ಆಗಬಹುದು. ಅದಕ್ಕಾಗಿ ಈ ಒಂದು ಘಾಸ್ಟ್ ಮೋಡನ್ನು ಆಫ್ ಮಾಡಿ ನೀವು ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ಆನ್ ಮಾಡಿದರೆ ಆಫ್ ಮಾಡಿ ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಕೆಳಗಡೆ ಇರುವಂಥ ಆಪ್ಷನ್ ಏನಿದೆ ಅದು my friends ಅಂತ ಸೆಟ್ ಮಾಡ್ಕೊಂಡ್ಬಿಟ್ಟು ನೀವು ನಿಮ್ಮ ಒಂದು ಸ್ನೇಹಿತರ ಲೊಕೇಶನನ್ನು ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಈ ರೀತಿ ನಾವು ನಮ್ಮ ಒಂದು ಸ್ನ್ಯಾಪ್ಚಾಟ್ನಲ್ಲಿ ನಮ್ಮ ಸ್ನೇಹಿತರ ಒಂದು ಲೊಕೇಶನ್ನ ಚೆಕ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರ, ಕೊಟ್ಟರು ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದೆ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ಏನು ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದಿಂದ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.